ರಮಣಪ್ಪ ಸರ್, ಏನು ಅನರ್ಹ ಬಿಪಿಎಲ್ ಕಾರ್ಡ್ ಹೋಲ್ಡರ್ಸ್ ಗಳಿದ್ನಲ್ಲ ಅವರನ್ನ ರದ್ದು ಮಾಡಬೇಕು, ಮತ್ತೆ ಅವರನ್ನ ಕಂಡುಹಿಡಿಬೇಕು. ಹೌದು, ರದ್ದು ಮಾಡೋದೊಂದ್ ಕಡೆ ಆದ್ರೆ ಈ ಕಾರ್ಡ್ ಗಳನ್ನ ಕೊಟ್ಟಂತ ಅಧಿಕಾರಿಗಳಿಗೆ ಏನ್ ಮಾಡ್ತೀರಾ ನೀವು? ಯಾಕಂದ್ರೆ ಏನೋ ಕೇಳ್ತಾರೆ, ಯಾರೋ ಹೇಳ್ತಾರೆ ಅಂತ ಕೊಟ್ಟಿರ್ತೀರಲ್ಲ, ಇದ್ರಲ್ಲಿ ನಿಮ್ಮ ಭ್ರಷ್ಟಾಚಾರ ಕೂಡ ಇರುತ್ತೆ ತಾನೆ. ಅವ್ರಿಗೆ ಏನ್ ಮಾಡ್ತಾರೆ ಸರ್? ಸರ್ಕಾರ ಏನ್ ಮಾಡ್ಬೋದು ಅನ್ಸುತ್ತೆ ಸರ್ ನಿಮ್ಗೆ? ಬರೀ ಬಿಪಿಎಲ್ ಕಾರ್ಡ್ ಅನ್ನ ರದ್ದು ಮಾಡ್ಬಿಟ್ರೆ ಸಾಕ? ಮತ್ತೆ ಈ ರೀತಿ ಆಗದೆ ಇರೋ ತರ ನೋಡ್ಕೊಳ್ಬೇಕಲ್ವಾ?
ಖಂಡಿತ ಅದನ್ನ ನೋಡ್ಕೋಬೇಕು.
ಮೇಡಮ್, ಈಗ ಮೇಡಮ್ ಕೇಳಿಸ್ತಾ ಇದೆಯಾ?
ಎಸ್ ಎಸ್ ಹೇಳಿ.
ಹಲೋ, ಸರ್ಕಾರ ನೀವ್ ಹೇಳಿದ ಏನ್ ಹೇಳಿದ್ರಿ ನೀವು ಅದನ್ನ ಅಕ್ಸೆಪ್ಟ್ ಮಾಡ್ತೀನಿ ನಾನು.
ಹ್ಮ್
ಸರ್ಕಾರದವರು ಕಟ್ಟುನಿಟ್ಟಿನ ಆದೇಶ ಮಾಡಿದ್ರೆ ಯಾವುದೇ ರೀತಿ ಯಾವುದೇ ಅಧಿಕಾರಿಗಳಿಗೆ ಆಗ್ಲಿ, ಆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗಾಗ್ಲಿ, ಯಾರೇ ಆಗ್ಲಿ ಇನ್ಫ್ಲೂಯೆನ್ಸ್ ಮಾಡಿದ ತಕ್ಷಣ ಯಾರು ಅವ್ರ ಮಾತು ಕೇಳ್ತಾರೋ, MLA ಮಾತು, MP ಮಾತು, ಸಂಬಂಧಪಟ್ಟ ಸಂಘಟನೆಯವ್ರ ಮಾತು, ನಮ್ಮಂತವ್ರ ಮಾತು ಯಾರು ಕೇಳಿ ಕೊಟ್ಟಿರ್ತಾರೋ ಅಂತವ್ರನ್ನ ಕನಿಷ್ಠ ರಾಜ್ಯದಲ್ಲಿ ಒಂದ್ 10-15 ಜನರ ಮೇಲೆ ಕಾನೂನು ರೀತಿ ಕ್ರಮ ತಗೊಂಡ್ರೆ ಎಂಟೈರ್ ರಾಜ್ಯ ಒಂದು ಸುಸ್ಥಿತಿಗೆ ಬರುತ್ತೆ.
ಹ್ಮ್ ಹ್ಮ್
ಒಂದು ಒಳ್ಳೆ ಕಾರ್ಯಕ್ಕೆ ಒಂದು ನಾವು ಕೈಗೊಳ್ಳಬಹುದು.
ಹ್ಮ್
ಬಿಟ್ಟು ನಾವು ಈಗಲೂ ಇದೂನು ಸಹ ಫೈಲೂರೇ. ರಾಜ್ಯ ಸರ್ಕಾರ ಈಗ ಏನ್ ಕೈಗೊಂಡಿದೆ ಈ ಕಾರ್ಯಕ್ರಮ 100% ಇವತ್ತಲ್ಲ ನಾಳೆ ನಿಮ್ಮ ಚಾನಲ್ ಅಲ್ಲಿ ಹಾಕ್ತೀರಾ, ಇದು ಫೈಲೂರ್ ಆಗುತ್ತೆ.
ಹ್ಮ್ ಹ್ಮ್
ಸೂಕ್ತವಾದಂತ ಕ್ರಮ ತಗೊಂಡ್ಲಿಲ್ಲ ಸರ್ಕಾರದವರು ಅಂತ ಹೇಳಿದ್ರೆ ಇದು ಫೈಲೂರೇ.
ಹ್ಮ್
ಈಗಾಗ್ಲೇ ಇದು ಒಂದು ನನಗನ್ನಿಸಿದ ಮಟ್ಟಿಗೆ ನಾನು ನನ್ನ ಅಭಿಪ್ರಾಯ ಹೇಳ್ತೇನೆ. ಏನೀಗ ಗ್ಯಾರಂಟಿಗಳು ಕೊಡ್ತಾ ಇದ್ದಾರೆ ಸರ್ಕಾರ, ಈ ಗ್ಯಾರಂಟಿಗಳ ಒಂದು ಅಮಲಿನಲ್ಲಿ ಡೆವಲಪ್ಮೆಂಟ್ ಅಂತೂ ಏನು ಆಗ್ತಾ ಇಲ್ಲ ರಾಜ್ಯ.
ಹ್ಮ್ ಹ್ಮ್
ಈ ಡೆವಲಪ್ಮೆಂಟ್ ಮುಸುಗಲ್ಲಿ ಇದೊಂದು ಆಚೆ ತರ್ತಾ ಇದ್ದಾರೇನೋ ಈ ಕಾಂಗ್ರೆಸ್ ಸರ್ಕಾರ ಅಂತ ಹೇಳ್ಬಿಟ್ಟು ನನಗೆ ವೈಯಕ್ತಿಕವಾಗಿ ಅನಿಸ್ತಾ ಇದೆ ನನಗಷ್ಟೇ.
ಹ್ಮ್ ಹ್ಮ್
ಇದೊಂದು ಯಾರು ಡೆವಲಪ್ಮೆಂಟ್ ಕೇಳ್ದಿರಾ ಒಂದು 6 ತಿಂಗಳು ಒಂದು ವರ್ಷ ಈ BPL APL ಬಗ್ಗೆ ಎಲ್ಲರೂ ಹೋಗಿ ತಾಲೂಕ್ ಆಫೀಸ್ಗಳ ಹತ್ರ ಪಂಚಾಯತ್ಗಳ ಹತ್ರ ಕ್ಯೂಗಳು ನಿಲ್ಬೇಕು ಜನ.
ಹ್ಮ್ ಹ್ಮ್.
ಕ್ಯೂಗಳು ನಿಲ್ಲ ಪರಿಸ್ಥಿತಿಗೆ ಆಗ ಅದೇ ಆಗಿದ್ದು. ಈಗ BP ನಮ್ಗೆ ಕಾರ್ಡ್ ಆಗ್ಬೇಕು ಅಂದ್ರೆ ಒಂದೊಂದು ಹೆಣ್ಣು ಮಗು ಹೋಗಿ 4 ಅವರ್ 5 ಅವರ್ 6 ಅವರು ನಮ್ಮ ಪಂಚಾಯತಿಗಳ ಮುಂದೆ, ತಾಲೂಕ್ ಪಂಚಾಯತಿ ಮುಂದೆ, ತಾಲೂಕ್ ಆಫೀಸ್ಗಳ ಮುಂದೆ.
ಬೇಸತ್ತ ಕಾರ್ಡ್ ಬೇಡ ಅಂತ ಬಂದ್ಬಿಡುವಂತ ಮಟ್ಟಿಗೆ ಕೂಡ ಕಾಯಿಸ್ಬಿಡ್ತಾರೆ ಅಲ್ವಾ ಸರ್? ಯಾರಾದ್ರೂ ಡೈರೆಕ್ಟ್ ಆಗಿ ಹೋಗಿ ಕಾರ್ಡ್ ಬೇಕು ಅಂತ ಹೇಳಿದ್ರೆ.
100% 100%. ಹೌದು ಹೌದು ಹೌದು, ನಿಜ ನಿಜ. ಅದು ತರ ಇದೆ. ಸಿಸ್ಟಮ್ ಸರಿಯಾಗ್ಬೇಕು ಅಂದ್ರೆ ಕಟ್ಟುನಿಟ್ಟಿನ ಆದೇಶಗಳು ಮಾಡ್ಬೇಕು, ಕಟ್ಟುನಿಟ್ಟಿನ ಕ್ರಮ ಆಗ್ಬೇಕು. ಇಲ್ಲಾಂದ್ರೆ ಮತ್ತೆ ಫೈಲ್ಯೂರ್ ಆಗುತ್ತೆ, ಪಬ್ಲಿಕ್ ಮನಿ ವೇಸ್ಟ್ ಆಗುತ್ತೆ.
ಎಸ್, ಇನ್ನು ಇದೇ ವಿಚಾರಕ್ಕೆ ನಮ್ಮೊಟ್ಟಿಗೆ ಈಗ ಸಮಾಜ ಸೇವಕರಾಗಿರುವಂತಹ ಭರತ್ ಗೌಡ ಅವರು ಕೂಡ ಜಾಯಿನ್ ಆಗ್ತಾ ಇದ್ದಾರೆ.
ಎಲ್ಲ ಇನ್ಫ್ಲೂಯೆನ್ಸ್ಗಳು ಸೈಡ್ ಬಿಡ್ಬೇಕು.
ಭರತ್ ಗೌಡ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ.
ನಮಸ್ಕಾರ.
ಎಸ್ ಸರ್, ನಾವಿವಾಗ ಏನು ಕರ್ನಾಟಕದಲ್ಲಿ 80% ಈಗ ಬಿಪಿಎಲ್ ಕಾರ್ಡ್ ಅನ್ನ ಹಂಚಿಕೆ ಮಾಡಲಾಗಿದೆ ಅನ್ನುವಂತ ವಿಚಾರದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ವಿ. ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನೀವೇನ್ ಹೇಳ್ತೀರಾ?
ಮೇಡಮ್ ಅವರೇ ನಮಸ್ಕಾರ. ಏನು ಯಾರಿಗೆ ಸಿಗಬೇಕಾಗಿತ್ತೋ ಆ ಸವಲತ್ತುಗಳು ಮತ್ತೆ ಯಾರಿಗೆ ನಿಜವಾಗ್ಲೂ ಅವಶ್ಯಕತೆ ಇದೆಯೋ ಅವ್ರ ಹತ್ರ ಬಿಪಿಎಲ್ ಕಾರ್ಡ್ ಇಲ್ಲ.
ಹ್ಮ್ ಹ್ಮ್
ಯಾರು ಆಗರ್ಭ ಶ್ರೀಮಂತರಿದ್ದಾರೆ ಅವ್ರ ಹತ್ರ ಕೂಡ ನಿಮ್ಗೆ ಬಿಪಿಎಲ್ ಕಾರ್ಡ್ಗಳು ಸಿಗುವಂತ ಒಂದು ಸಂದರ್ಭ ಇವತ್ತಿಡೀ ರಾಜ್ಯದಲ್ಲಿದೆ.
ಹೌದು.
ಏನು ಸರ್ಕಾರಗಳು ಮೂಲಭೂತ ಸೌಕರ್ಯಗಳನ್ನು ಯಾರಿಗೆ ಕೊಡಬೇಕು, ಯಾರು ಅದರ ಫಲಾನುಭವಿಗಳಾಗಬೇಕು ಅನ್ನುವಂತ ಒಂದು ಗೋಜು ಕೂಡ ಹೋಗದೆ ಅದನ್ನ ಒಂದು ಏನಂದ್ರೆ ದೂರದೃಷ್ಟಿ ಇಲ್ಲ, ಸರ್ಕಾರಗಳಿಗೆ ದೂರದೃಷ್ಟಿ ಇಲ್ಲ.
ಹ್ಮ್ ಹ್ಮ್
ಯಾರಿಗೆ ಸವಲತ್ತುಗಳನ್ನು ಕೊಡಬೇಕು, ಯಾರಿಗೆ ಕೊಡಬಾರ್ದು, ಯಾರನ್ನ ಕಡಿಮೆ ಲೇಯರ್ ಇಂದ ಮೇಲೆ ಇಡಬೇಕು, ಯಾರನ್ನ ಅದ್ರ ಕೆಳಗಡೆ ಇಡಬೇಕು ಅನ್ನುವಂತ ಒಂದು ಪರಿಪಾಠವನ್ನು ಕೂಡ ಅದು ಒಂದು ಸರ್ಕಾರ ಅಲ್ಲ, ಈ ಹಿಂದೆ ಬಂದಂತ ಸರ್ಕಾರಗಳಿರ್ಬೋದು, ಈಗಿನ ಸರ್ಕಾರ ಇರ್ಬೋದು. ಇದು ತುಂಬಾ ನೋವಿನ ಸಂಗತಿ. ಡಾಕ್ಟರ್ CN Manjunath ಅವರು ಬಹಳಷ್ಟು ಕಡೆ ಇಂಟರ್ವ್ಯೂಗಳಲ್ಲಿ ಹೇಳಿದ್ದಾರೆ, ಏನು ತೀರಾ ಕಡು ಬಡತನ ಇದೆ, ಅವರಿಗೆ ಆಪರೇಷನ್ಗೆ ದುಡ್ಡು ಕೂಡ ಇಲ್ಲ, ಆದ್ರೆ ಅವ್ರ ಹತ್ರ ನೋಡಿದ್ರೆ ಒಂದು ಬಿಪಿಎಲ್ ಕಾರ್ಡ್ ಕೂಡ ಇರಲ್ಲ.
ಹ್ಮ್ ಹೌದು.
ಕನಿಷ್ಠ ಪಕ್ಷ ಒಂದು ಆರೋಗ್ಯ ಸೌಲಭ್ಯವನ್ನು ಪಡ್ಕೊಳ್ಳೋಕ್ ಕೂಡ ಅತ್ಯಂತ ಕಡು ಬಡವ, ಅವನೇ ನಿಜವಾದಂತ ಬಡತನ ರೇಖೆಗಿಂತ ಕೆಳಗಿರುವನು, ಅವನ ಹತ್ರನೇ ಬಿಪಿಎಲ್ ಕಾರ್ಡ್ ಇರಲ್ಲ.
ಹ್ಮ್
ಆದ್ರೆ ಏನು ಸಾವಿರಾರು ಕೋಟಿ ಇರುವಂತವ್ರು ಕೂಡ ಇವತ್ತು ರೇಷನ್ ಕಾರ್ಡ್ ಬಿಟ್ಕೊಡಲ್ಲ, ಬಿಪಿಎಲ್ ಕಾರ್ಡ್ ಇಟ್ಕೊಂಡಿದ್ದಾರೆ.
ಹ್ಮ್
ಇದಕ್ಕೆ ನೇರ ಹೊಣೆ ಏನು ಪಂಚಾಯತಿ ಅಧಿಕಾರಿಗಳಿದ್ದಾರೆ, ರೆವಿನ್ಯೂ ಅಧಿಕಾರಿಗಳಿದ್ದಾರೆ, ಮತ್ತೆ PWD ನಮ್ಮ ಯಾರು ಫುಡ್ ಡಿಪಾರ್ಟ್ಮೆಂಟ್ ನೇರ ಆಹಾರ ಇಲಾಖೆಯವರು, ಇವರು ನಿಜವಾಗ್ಲೂ ಅದಕ್ಕೆ ಹೊಣೆ ಆಗ್ತಾರೆ.
ಹ್ಮ್ ಹ್ಮ್
ನೋಡಿ, ಸರ್ಕಾರ ಎಲ್ಲೋ ಕೂತ್ಕೋತದೆ, ಆದ್ರೆ ಇಲ್ಲಿ ಕೆಳಗಿನ ಮಟ್ಟದಲ್ಲಿ ಯಾರ್ಯಾರು ಈ ಕೆಲಸವನ್ನು ಮಾಡ್ಬೇಕೋ ಅವ್ರು ಯಾವ್ದೋ ಒಂದು ಸಣ್ಣ ಪುಟ್ಟ ಒಂದು ಸಣ್ಣ ಕಾಸಿನ ಆಸೆಗೋಸ್ಕರ ಈ ರೀತಿಯ ಒಂದು ದೊಡ್ಡ, ನೋಡಿ ಈ ಸಣ್ಣ ತಪ್ಪಿರ್ಬೋದು, ಅದೇ ಇದು ದೊಡ್ಡ ಅಪರಾಧಕ್ಕೆ ದಾರಿ ಮಾಡಿಕೊಟ್ಟಿದೆ. ಇಡೀ ರಾಜ್ಯದಲ್ಲಿ ಯಾರಿಗೆ ಆಹಾರ ಏನು ಆಹಾರ ಧಾನ್ಯಗಳಾಗಿರ್ಬೋದು, ಆಹಾರ ಸೌಲಭ್ಯ ಆಗಿರ್ಬೋದು, ಅದು ಸೇರೋರಿಗೆ ಸೇರ್ತಾ ಇಲ್ಲ.
ಹ್ಮ್
ಆಲ್ರೆಡಿ ಅಲ್ಲಿ KRS ಪಕ್ಷದ ಮಹೇಶ್ ರೆಡ್ಡಿ ಅವರು ಕೂಡ ಕೂತಿದ್ದಾರೆ ಸ್ನೇಹಿತರು. ಈ ನಿಟ್ಟಿನಲ್ಲಿ ಅವರು ಅನೇಕ ಕಚೇರಿಗಳಿಗೆ ಪ್ರತಿ ದಿನ ಅಥವಾ 2 ದಿನಕ್ಕೊಂದ್ಸಲ ಕಚೇರಿಗಳಿಗೆ ಭೇಟಿ ಕೊಡೋದನ್ನ ನಾವು ನೋಡ್ತಾನೆ ಇದ್ದೀವಿ.
ಹ್ಮ್
ಎಸ್ಪೆಷಲಿ ನಮ್ಮ ಆನೇಕಲ್ ತಾಲೂಕಿನಲ್ಲಂತೂ ಅವರು ನಿರಂತರವಾಗಿ ಭೇಟಿ ಕೊಡ್ತಾ ಇರ್ತಾರೆ. ಮತ್ತೆ ಅಲ್ಲಿರುವಂತಹ ಏನು ಅಧಿಕಾರಿಗಳ ಬೇಸತ್ತು, ಏನೋ ಅವರ ಅಸಡ್ಡೆ ತೋರ್ಸ್ತಾರಲ್ಲ ಅವರ ಅಧಿಕಾರದ ಬಗ್ಗೆ ಅಥವಾ ಅವರ ಜವಾಬ್ದಾರಿಗಳ ಬಗ್ಗೆ, ಅದ್ರ ಬಗ್ಗೆ ನಿತ್ಯ ನಿರಂತರವಾಗಿ ಅವರು ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ಈ ರೀತಿ ಅನೇಕರು ಹೋರಾಟ ಮಾಡ್ಕೊಂಡ್ರು ಕೂಡ ಇದು ಎಲ್ಲ ಎಮ್ಮೆ ಚರ್ಮದ ಸರ್ಕಾರಗಳು ಅಂತ ಕಾಣ್ತದೆ.
ಹ್ಮ್
ಮತ್ತೆ ಅಧಿಕಾರಿಗಳಿಗೆ ಎಮ್ಮೆ ಚರ್ಮ, ಸರ್ಕಾರ ಅನ್ನೋದಕ್ಕಿಂತ ಅಧಿಕಾರಿಗಳಿಗೆ ಏನಾಗೋಗ್ಬಿಡ್ತದೆ, ಇಲ್ಲಾಂದ್ರೆ ಇನ್ನೊಂದ್ ಕಡೆ ಅಂತ ಒಂದು ವಾತಾವರಣಕ್ಕೆ ಅವರು ಹೋಗ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರನ್ನ ಬದಲಾವಣೆ ಮಾಡೋದು ಬಹಳ ಕಷ್ಟ ಇದೆ. ಅವ್ರಿಗೆ ಏನಂದ್ರೆ ಅಮ್ಮಮ್ಮ ಅಂದ್ರೆ ಏನೋ ಟ್ರಾನ್ಸ್ಫರ್ ಆಗ್ಬೋದು ಅನ್ನೋ ಮಟ್ಟಕ್ಕಿದೆ.
ಹೌದು.
ಎಲ್ಲಿಗೆ ಕಾನೂನುಗಳು ಅವ್ರ ಮೇಲೆ ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ಳುವಂತ ಕಾನೂನುಗಳು ಬರಲ್ವೋ, ಸಸ್ಪೆನ್ಷನ್ ಅಂತಹ ಮತ್ತೆ ಅವ್ರ ಮತ್ತೆ ಕೆಲಸಕ್ಕೆ ವಾಪಸ್ ತಗೊಳ್ಳದೆ ಇರುವಂತ ಸ್ಟ್ರಿಕ್ಟ್ ಕಾನೂನುಗಳು ಬರಲ್ವೋ, ಅಲ್ಲಿವರೆಗೂ ಯಾವುದೇ ಸರ್ಕಾರ ಬಂದ್ರು ಅವ್ರನ್ನ ಯಾರನ್ನೂ ಏನು ಮಾಡ್ಕೊಳಕ್ ಆಗಲ್ಲ ಅನ್ನೋ ಮಟ್ಟಕ್ಕೆ ಅವರು ಮೆರೆದು ಕೂತಿದ್ದಾರೆ.
ಹ್ಮ್ ಹ್ಮ್
ಮತ್ತೆ ಅವರು ಬಹಳ ಎಮ್ಮೆ ಚರ್ಮಗಳಾಗಿ ಚೆನ್ನಾಗಿ ಬಲ್ತಿದ್ದಾರೆ.
ಹ್ಮ್ ಹ್ಮ್ ಎಸ್, ಇನ್ನು ಮಹೇಶ್ ರೆಡ್ಡಿ ಸರ್, ಏನು ಆಗ್ಲೇ ವೆಂಕಟರಮಣಪ್ಪ ಸರ್ ಮಾತನಾಡ್ತಾ ಹೇಳಿದ್ರು, ಏನು ಸರ್ಕಾರ ಈ ಯೋಜನೆ ಅಂತಂದಿದೆ ಅಂದ್ರೆ ಇದನ್ನ ಏನು ಬಿಪಿಎಲ್ ಕಾರ್ಡ್ ಅನ್ನ ರದ್ದು ಮಾಡಬೇಕು ಅನರ್ಹರಿಂದ ಅಂತ ತಂದಿದೆ, ಇದು ನಿಜವಾಗ್ಲೂ ಸ್ವಾಗತಾರ್ಹ, ಆದ್ರೆ ಇದು ಫೇಲ್ ಆಗತ್ತೆ ಅಂತ ಹೇಳಿದ್ರು. ನೀವೇನ್ ಹೇಳ್ತೀರಾ ಸರ್, ಇದು ನಿಜವಾಗ್ಲೂ ಫೇಲ್ ಆಗತ್ತೆ ಅನ್ಸುತ್ತಾ ಅಥವಾ ಏನು ಅನರ್ಹರಿದ್ದಾರೆ ಅವರ ಬಿಪಿಎಲ್ ಕಾರ್ಡ್ಗಳು ರದ್ದಾಗತ್ತೆ ಅನ್ಸುತ್ತಾ?
ಮೇಡಮ್, ಈಗ ನನ್ನ ಸ್ನೇಹಿತರು ಹೇಳ್ತಾ ಇದ್ರು ನನ್ನ ಹೋರಾಟದ ಬಗ್ಗೆ, ಅದು ಹೋರಾಟದ ಬಗ್ಗೆ ಎಲ್ಲರಿಗೂ ಅವ್ರು ಹೇಳಿದ್ದಕ್ಕೆ ಅವ್ರಿಗೆ ಧನ್ಯವಾದಗಳು.
ಹ್ಮ್
ಅದರ ಜೊತೆಯಲ್ಲಿ ಮೇಡಮ್, ಈಗ ಈಗಿರೋ ಯುಗದಲ್ಲಿ ಟೆಕ್ನಾಲಜಿ ಅನ್ನೋದು ತುಂಬಾ ಚೆನ್ನಾಗಿದೆ. ಈಗ ಎಲ್ಲೇ ಕುತ್ಕೊಂಡು ಅವ್ರು ಏನ್ ಎಷ್ಟಿಗಿದೆ ಏನಿದೆ ಅನ್ನೋದು ಎಲ್ಲ ಗೊತ್ತಾಗುತ್ತೆ ನಮಗೆ.
ಹ್ಮ್
ಸರ್ಕಾರಗಳಿಂದ ಮಿಸ್ಟೇಕ್, ಅಧಿಕಾರಿಗಳು ಹೇಳ್ಕೊಟ್, ಅಧಿಕಾರಿಗಳು ಒಂದು ಕಡೆ, ಈಗ ನನ್ನ ಸ್ನೇಹಿತರು ಹೇಳಿದ್ರು ಅಧಿಕಾರಿಗಳ ಭ್ರಷ್ಟಾಚಾರ ಒಂದು ಕಡೆ,
ಹೌದು.
ಹ್ಮ್
ಒಂದು ಕಡೆ ನಮ್ಮ ಇಚ್ಛೆ ನಾವು ಹೋಗಿ ನಿಮ್ಮನ್ನ ಕಾಯ್ತೀರಿ, ನಿಮ್ಮ ದುಡ್ಡನ್ನ ಯಾರಿಗ್ ಬೇಕು ಅವ್ರಿಗೆ ನಾವು ಯೂನಿವರ್ಸಿಟಿಗೆ ಮಾಡ್ತೀರಿ ಅಂತ ಸರ್ಕಾರಗಳು, ಸೋರ್ಸ್ ಕಾಲ್ ಸರ್ಕಾರಗಳು, ಹೆಸರು ಹೇಳೋದು ಬೇಡ, ಎಲ್ಲಾ ಸರ್ಕಾರಗಳು ಸೇರಿ ಅಲ್ಲಿ ಕುತ್ಕೊಂಡು ವಿಧಾನಸೌಧದಲ್ಲಿ ಅವ್ರು ಬೇಳೆಕಾಳು ಬಯಸ್ಕೊಂತ ಇರ್ತಾರೆ ಹೊರತು ಇಲ್ಲಿನ ಪ್ರಜೆಗಳ ಆಯ್ತು.
ಹ್ಮ್
ಈಗ ನಮ್ಮ ಸ್ನೇಹಿತರು ಹೇಳಿದ್ರು ಮೇಡಮ್, ಅರ್ಧ ಕಾರ್ಡ್ಗಳು ಬಿದ್ದೋಗುತ್ತೆ, ನಿಜ ಅದು 100ಕ್ಕೆ 100 ಭಾಗ ನಿಜ. ಯಾಕೆ ನಾನು ಹೇಳ್ತೀನಿ ಅಂದ್ರೆ, ಈಗ ನಾನು ಒಂದು ಆನೇಕಲ್ಲಲ್ಲಿ ಸುಮಾರು ಶ್ರೀಮಂತರು ಅಲ್ಲ ಮೇಡಮ್, ಶ್ರೀಮಂತರಿಗಿನ್ನ ಅಂದ್ರ ಹೆಚ್ಚಿನ ಶ್ರೀಮಂತರು ಅಂತಾರಲ್ವಾ, ಆ ಶ್ರೀಮಂತರ ಕಡೆ ಕೂಡ ಅದೇ ಕಾರ್ಡ್ಗಳಿದಾವ ಅಂದ್ರೆ ಅದೇ ಕಾರ್ಡ್ಗಳ ಜೊತೆಯಲ್ಲಿ ಅವ್ರಿಗೆ ರೇಷನ್ ಪಡಿತಾರೆ, ಏನು ನೀಡೋದಕ್ಕೆ ಅವ್ರಿಗೆ ಒಂದು ಲೈಸೆನ್ಸ್ ಕೊಟ್ಟಿರ್ತಾರೆ, ಅವ್ರು ನೀಡೋದಿಲ್ಲ.
ಹ್ಮ್ ಹ್ಮ್
ಅದನ್ನ ಸಬ್ ಲೈಸೆನ್ಸ್ ಇನ್ನೊಬ್ಬನ್ ಕೊಡೋದು, ನಂಗೆ ತಿಂಗಳಿಗೆ ಇಷ್ಟು ಕೊಟ್ಟು ಬಿಡಿ, ನೀವು ಹಂಚ್ಕೊಳ್ಳಿ ರೇಷನ್ ಅಂತ. ಅಂತ ಅಂಗಡಿಗಳು ಎಷ್ಟಿದಾವೆ ನನ್ನ ಹತ್ರ ದಾಖಲೆ ಸಮೇತ ಇದಾವೆ ಒಂದು.
ಹ್ಮ್
ಆನಂತರ ರೇಷನ್ ಅಂಗಡಿಗಳಲ್ಲಿ ಕಳ್ತನ ಅಂದ್ರೆ ಒಬ್ಬ ಮನುಷ್ಯನಿಗೆ 4 ಕೆಜಿ ಕೊಡ್ಬೇಕಾಗಿದ್ದ ಜಾಗದಲ್ಲಿ 3 ಕೆಜಿ ಹೋಗ್ತಾ ಇರುತ್ತೆ.
ಹ್ಮ್
ಅದು ಸರ್ಕಾರಗಳಿಗೆ ಗೊತ್ತು, ಅಲ್ಲಿನ MLAಗೆ ಖಂಡಿತವಾಗಿ ಗೊತ್ತು.
ಹ್ಮ್ ಹ್ಮ್
ಆದ್ರೂ ಕೂಡ MLA ನೋಡ್ದಿದ್ದಂಗೆ ಹೋಗ್ತಾ ಇರ್ತಾರೆ. ಎಲ್ಲಾ ತಾಲೂಕುಗಳಲ್ಲಿ ಹಗಲು ದರೋಡೆ. ಅವಾಗ ನಿಮ್ಗೊಂದು ಮಾತಾಡಿದ್ರೆ ಬೆಕ್ಕ ಕಣ್ಮುಚ್ಕೊಂಡು ಹಾಲು ಕುಡ್ರೆ ಯಾರು ಗೊತ್ತಾಗೋದಿಲ್ಲ ಅನ್ನೋ ಲೆಕ್ಕದಲ್ಲಿ ಪ್ರತಿಯೊಬ್ಬರು ಅಧಿಕಾರಿಗಳು, ರಾಜಕಾರಣಿಗಳು ಎಲ್ಲ ಇದೆ ನಾಟಕ.
ಹೌದು ಹೌದು.
ಇನ್ನೊಂದು ಮೇಡಮ್, ಈಗ ನನ್ನ ಸ್ನೇಹಿತರು ಹೇಳಿದ್ರು ಏನಂತ, ಅಧಿಕಾರಿಗಳ ಮೇಲೆ ಕಠಿಣ ಕ್ರಮ ಜರುಗಿಸ ಹಾಗಲ್ಲ. ಯಾಕೆ ಅಂತ ನಾನು ಹೇಳ್ತೀನಿ ಮೇಡಮ್, ನಾನು ಕೆಳಗಡೆ ಅಧಿಕಾರಿಯಿಂದ IAS ಅಧಿಕಾರಿ, ಚೀಫ್ ಸೆಕ್ರೆಟರಿ ವರ್ಗೂ ನಾನು ಕೊಟ್ಟಿದ್ದೀನಿ, ಪ್ರಿನ್ಸಿಪಾಲ್ ಸೆಕ್ರೆಟರಿ ವರ್ಗೂ ಕೊಟ್ಟಿದ್ದೀನಿ.
ಹ್ಮ್
ಆದ್ರೆ ಕೆಳಗಡೆ ಒಬ್ಬ ಅಧಿಕಾರಿಯಿಂದ IAS ಅಧಿಕಾರಿವರೆಗೂ ನೀವು ಲೆಟರ್ಗಳು ಕೊಟ್ರೆ ಪ್ರಯೋಜನ ಇಲ್ಲ. ಅವ್ರನ್ನ ಕಾಪಾಡ್ಕೊಂತಾರೆ, ಅಧಿಕಾರಿಗಳು ಅಧಿಕಾರಿಗಳನ್ನ ಕಾಪಾಡ್ಕೊಂತಾರೆ ಮೇಡಮ್. ಯಾವುದೇ ರೀತಿಯಲ್ಲಿ ಭ್ರಷ್ಟಾಚಾರ ಒಂದು ನೀಟಾಗಿ ಹೇಳ್ಬೇಕಂದ್ರೆ ಒಂದ್ ಇಬ್ರು ಮೂವರ್ನ ಈ ನಡುವೆ ಸಸ್ಪೆಂಡ್ ಮಾಡಿಸೋದಕ್ಕೆ ನನ್ನ ಸತತ ಪ್ರಯತ್ನ, ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡು ನನ್ನ ಸ್ವಂತ ದುಡ್ಡಲ್ಲಿ, ನನ್ನ ರಕ್ತದಿಂದ ದುಡ್ಡು ದುಡ್ದಿರೋ ದುಡ್ಡಲ್ಲಿ ನಾನು ಹಾಕೊಂಡು ಹೋಗಿ ಸಸ್ಪೆಂಡ್ ಮಾಡಿಸೋ ಮಟ್ಟಕ್ಕೆ ನನಗೆ ಸಾಕಾಗೋಗ್ತಪ್ಪ ಅನ್ಸುತ್ತು. ಆ ಮಟ್ಟಕ್ಕೆ ಸರ್ಕಾರಗಳು ಬಂಡೆದ್ದೋಗಿದಾವೆ.
ಹ್ಮ್
ಯಾವುದೇ ರೀತಿಯಲ್ಲಿ ಕ್ರಮ ಜರುಗಿಸೋದು ರೆಡಿ ಇಲ್ಲ. ಸುಮ್ನೆ ಬಡಾಯಿ ಕೊಚ್ಕೊಂತ ಮೇಡಮ್, ಪ್ರತಿ ಒಂದು ಸರ್ಕಾರ ಬಂದು ಬಡಾಯಿ ಕೊಚ್ಕೊಂಡು ಹೋಗ್ತವೆ ಹೊರತು ಬಡವರಿಗೆ ಇದು ರೇಷನ್, ಇದೇನ್ ರೇಷನ್ ನೀವು ಮಾತಾಡ್ತಾ ಇದ್ರೆ ತುಂಬಾ ಉತ್ತಮ ಆದದ್ದು. ಯಾರ್ಯಾರಿಗೆ ಸೇರ್ಬೇಕಾದ್ರೆ ರೇಷನ್ ಕರೆಕ್ಟ್ ಆಗಿ ಸೇರಿದ್ರೆ ತುಂಬಾ ಉತ್ತಮ.
ಹೌದು.
ಶ್ರೀಮಂತರಿಗೆ ಮೇಡಮ್, ಈಗ ನನ್ನ ಸ್ನೇಹಿತರು ಹೇಳ್ದಂಗೆ ಒಬ್ಬ ರೇಷನ್ ಕಾರ್ಡ್ ಅಪ್ಲೈ ಮಾಡಿ ಬಡವ ಹೋಗ್ಬೇಕಂದ್ರೆ ಒಂದ್ 20 ಸತಿ ಒತ್ತು ಆಗೋದಿಲ್ಲ.
ಹ್ಮ್
ಅದೇ ಶ್ರೀಮಂತ ಕಾಲ್ ಮೇಲೆ ಕಾಲ್ ಹಾಕೊಂಡು ಫೋನ್ ಹಾಕಿದ್ರೆ ಒಂದ್ 10 ಕಾರ್ಡ್ ಬೇಕಾದ್ರೆ ಮಾಡಿಸ್ಕೊಡ್ತಾರೆ. ಆ ಲೆಕ್ಕಕ್ಕೆ ಅಧಿಕಾರಿಗಳು ಇದ್ಬಿಟ್ಟಿದ್ದಾರೆ. ಅದೇ ಬಡವರು ಹೋದ್ರೆ ಏ ನಾಳೆ ಬರೋಗ್ರಿ ಅನ್ನೋ ಲೆಕ್ಕಕ್ಕೆ ಮಾತಾಡಿದಾಗ ಅವ್ರ ಜೊತೆ ನಾವು ಹೋಗ್ತಾ ಇದೀವಿ. ನಮ್ಮ ತಂಡ ಸತತವಾಗಿ ಬೇಕಾದ್ರೆ ಈಗ ಈಗಿರೋ ಫುಡ್ ಆಫೀಸರ್ ಆನೇಕಲ್ಲ ಇವ್ರನ್ನೂ ಕೇಳ್ಕೊಳ್ಳಿ, ಪ್ರತಿ ಒಂದಕ್ಕೂ ರೇಷನ್ ರೇಟ್ಗೆ ನಾವೇ ಹೋಗ್ತಾ ಇದ್ದೀವಿ ಮೇಡಮ್. ಆ ತರಕ್ಕೆ ಭ್ರಷ್ಟಾಚಾರ ಆಗೋಗಿದೆ. ವಿಧಾನಸೌಧದಿಂದ ನಾವು ತೊಳ್ಕೊಂಡು ಕೆಳಗಡೆವರೆಗೂ ಬರೋವರೆಗೂ ಆಗೋದಿಲ್ಲ. ಅಧಿಕಾರಿಗಳು ಅದೇ ಮಟ್ಟಕ್ಕಿದ್ದಾರೆ, ನಮ್ಮ ರಾಜಕಾರಣಿಗಳು ಅದೇ ಮಟ್ಟಕ್ಕಿದ್ದಾರೆ. ಇದು ಯಾವುದೇ ರೀತಿ ಚೇಂಜ್ ಆಗ್ಬೇಕಂದ್ರೆ ನಮ್ಮ ವಿಧಾನಸೌಧ ಸರಿ ಹೋದ್ರೆ ಮಾತ್ರ ಅಧಿಕಾರಿಗಳು ಸರಿ ಹೋಗ್ತಾರೆ ಹೊರತು ಇಲ್ಲದಿದ್ದಲ್ಲಿ ಎಲ್ಲರಿಗೂ ಅನ್ಕೊಬೋದು. ನಾನು ಪಕ್ಷದ ಬಗ್ಗೆ ಮಾತಾಡ್ತೀನಿ, ಸತ್ಯವಾಗ್ಲೂ ಇಲ್ಲ. ಯಾಕಂದ್ರೆ ನಾನು ಎಲ್ಲ ನನ್ನ ಸ್ನೇಹಿತರು ನೋಡಿದಾರೆ, ನನ್ನ ಪಕ್ಷಕ್ಕಿನ್ನ ಹೋರಾಟಗಳಲ್ಲಿ ನಮ್ಮ ಮುಖ್ಯವಾಗಿದ್ದೀನಿ. ಎಲ್ಲಾ ಕಚೇರಿಗಳು ಇಂಥ ಕಚೇರಿಗೆ ನಾನು ಭೇಟಿ ಕೊಟ್ಟಂಗೆ ಇಂಥ ಕಚೇರಿ ಕೊಟ್ಟಿದ್ದೀನಿ.
ಹ್ಮ್.
ಮೇಡಮ್ ಅವ್ರೆ, ಇನ್ನೊಂದು ಮೇಡಮ್ ಅವರೇ ಒಂದ್ ನಿಮಿಷ, ಇನ್ನೊಂದು
ಎಸ್, ಇನ್ನು ವೆಂಕಟರಮಣಪ್ಪ ಸರ್, ಈ ಎಲ್ಲದನ್ನ ನೋಡ್ತಾ ಇದ್ರೆ ಏನ್ ಸರ್ಕಾರ ಈಗ ಬಿಪಿಎಲ್ ಕಾರ್ಡ್ ಅನ್ನ ರದ್ದು ಮಾಡಬೇಕು ಅನ್ನೋದಕ್ಕೆ ಹೊರಟಿದ್ಯಲ್ಲ ಅನರ್ಹರಿಂದ, ಅದನ್ನ ನೋಡ್ತಾ ಇದ್ರೆ ಕೊಳ್ಳೆ ಹೊಡೆದ್ಮೇಲೆ ಕೋಟೆ ಬಾಗಿಲು ಮುಚ್ಕೊಂಡ್ರು ಅನ್ನೋ ಮಟ್ಟಿಗೆ ಅದಕ್ಕೇನೋ ಇದು ಗಾದೆಗೆ ಸೂಟ್ ಆಗ್ತಾ ಇದೆ ಅನ್ಸುತ್ತೆ ಅಲ್ವಾ?
ವೆಂಕಟರಮಣಯ್ಯ ಅವರೇ.
ಎಲ್ಲ ಕೊಟ್ಟ ಮೇಲೆ ಇವ್ರು ಈಗ ಬಂದು ಅದನ್ನ ರದ್ದು ಮಾಡ್ತೀನಿ ಅಂದ್ರೆ ಇದೆಲ್ಲ ಎಷ್ಟು ಮಟ್ಟಿಗೆ ಸರಿ ವರ್ಕ್ ಆಗಲ್ಲ ಅಲ್ವಾ ಇದೆಲ್ಲ?
ನಮೀಗ ಸರ್ಕಾರಕ್ಕೆ ನಿಮ್ಮ ಚಾನಲ್ ಮೂಲಕ ನೇರವಾದ ಒಂದು ಪ್ರಶ್ನೆ
ಹ್ಮ್
ಏನು ಅಂದ್ರೆ, ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥದ್ದು ಎಷ್ಟು ಜನಸಂಖ್ಯೆ ಇದೆ, ಎಷ್ಟು ಜನ ಬಡವರಿದ್ದಾರೆ, ಎಷ್ಟು ಜನರ ಹತ್ರ ಕಾರ್ಗಳಿದೆ, ಎಷ್ಟು ಜನರ ಹತ್ರ ಜಮೀನಿದೆ, ಎಷ್ಟು ಜನರ ಹತ್ರ ಬೈಕ್ಗಳಿದೆ, ಯಾರು ಸಾಹುಕಾರ, ಯಾರು ಮಿಡ್ಲ್ ಕ್ಲಾಸ್, ಯಾರು ಬಿಲೋ ಮಿಡ್ಲ್ ಕ್ಲಾಸ್ ಯಾರು, ಎಲ್ಲ ಡೇಟಾ ಇರುತ್ತಾ ಸರ್ಕಾರದ ಹತ್ರ?
ಹ್ಮ್.
ಇರುತ್ತಾ ಇಲ್ವಾ?
ಹೌದು ಹೌದು.
ಇಷ್ಟು ಮೀಟಿಂಗ್ಗಳು ಯಾಕೆ, ಇಲ್ಲ ಪ್ರಚಾರಗಳು ಯಾಕೆ, ಇವೆಲ್ಲ ಯಾಕೆ ಗಿಟ್ಸ್ಕೊಂತೀರ? ರದ್ದು ಮಾಡಿ ಬಿಸಾಕಿ. ನಿಮ್ಮ ಹತ್ರ ಇರುತ್ತಲ್ಲ, ಯಾರ ಹತ್ರ ವೆಂಕಟರಮಣಪ್ಪನ ಹತ್ರ ಇದೆ, ಆತನ ಹತ್ರ ಕಾರ್ ಇದೆ, ಬಂಗ್ಲೆ ಇದೆ,
ಹೌದು, ಎಲೆಕ್ಷನ್ ಟೈಮ್ಗಳಲ್ಲಿ ಪರ್ಸನಲ್ ನಂಬರ್ ಅನ್ನ ತಗೊಂಡು ಕಾಲ್ ಮಾಡ್ತಾರೆ, ನಮ್ಮ ಪಕ್ಷಕ್ಕೆ ವೋಟ್ ಹಾಕಿ ಅಂತ.
ಮಾಡಿ ನೀವು ರದ್ದು ಮಾಡಾಕಿ.
ಅಂತವ್ರಿಗೆ ಈ ರೀತಿಯಾದಂತಹ ಡಾಟಾ ಇರೋದಿಲ್ವಾ ಅಂತ.
ಇವೆಲ್ಲ ಯಾಕೆ ಪಬ್ಲಿಕ್ ಮನಿ ಯಾಕೆ ವೇಸ್ಟ್ ಮಾಡ್ಬೇಕು? ಹಾ, ಇರುತ್ತಲ್ಲ, ಯಾಕೆ ಪಬ್ಲಿಕ್ ಮನಿ ಯಾಕೆ ವೇಸ್ಟ್ ಮಾಡ್ಕೋಬೇಕು? ನೀವು ರದ್ದು ಮಾಡಾಕಿ.
ಹೌದು.
ಇಷ್ಟೆಲ್ಲ ಏನಕ್ಕೆ ಬೇಕು? ಮೀಟಿಂಗ್ ಅವಸರ ಇಲ್ಲ, ಚಾನಲ್ ಬರೋದು ಅವಸರ ಇಲ್ಲ, ನಿಮ್ಗೆ ಪಬ್ಲಿಕ್ ಅವಸರ ಇಲ್ಲ, ದುಡ್ಡು ವೇಸ್ಟ್ ಮಾಡೋದಿಲ್ಲ. ಎಲ್ಲ ಡೇಟಾ ನಿಮ್ಮ ಹತ್ರ ಇರೋವಾಗ ಯಾರೋ ಒಬ್ಬ
ಹ್ಮ್
ಎಲ್ಲೋ ಒಂದ್ ಕಡೆ ಕೊಲೆ ಮಾಡಿ ಎಲ್ಲೋ ವಿದೇಶಗಳಲ್ಲಿ ಹೋಗಿ ಸೇರ್ಕೊಂಡ್ರೆ ಅವ್ರನ್ನ ಅರೆಸ್ಟ್ ಮಾಡೋಷ್ಟು ಟೆಕ್ನಾಲಜಿ ನಮ್ಮಲ್ಲಿದೆ, ಅವ್ನು ಇಂಥ ಕಡೆನೇ ಇದ್ದಾನೆ ಅಂತ ಹೇಳ್ಬಿಟ್ಟು. ಇನ್ನು BPL APL ಯಾರ ಹತ್ರ ಇರುತ್ತೆ ಅಂತ ಗೊತ್ತಾಗಲ್ವಾ ನಮ್ಮ ಸರ್ಕಾರಗಳಿಗೆ? ಅದ್ ರದ್ದು ಮಾಡಕ್ಕಾಗಲ್ವಾ?
ಹೌದು.
ಇವೆಲ್ಲ ನಾಟಕಗಳಷ್ಟೇ, ಇವೆಲ್ಲ ಆಡ್ತಾ ಇರೋದೆಲ್ಲ ನಾಟಕಗಳು. ಪಬ್ಲಿಕ್ ಮನಿ ವೇಸ್ಟ್ ಮಾಡ್ಬೇಕು, ಇವ್ರಿಗೊಂದು ಕೆಲಸ ಬೇಕು. ರಾಜ್ಯದ ಜನತೆ ಯಾವ್ದೋ ಒಂದ್ ರೀತಿ ಬೀದಿಗಿಳಿದು ಒಂದು ಹೋಗಿ ಅಲ್ಲಿ ತಾಲೂಕ್ ಆಫೀಸ್ ಹತ್ರ, DC office ಹತ್ರ ನಿಂತ್ಕೊಂಡು ಅಪ್ಲಿಕೇಶನ್ ನಿಂತ್ಕೋಬೇಕು. ಇದೊಂದು ಶೋ ಕೊಡ್ತಾ ಇದ್ದಾರೆ ಅಷ್ಟೇ, ಇದರಿಂದ ಏನು ಉಪಯೋಗ ಇಲ್ಲ. ಎಲ್ಲ ಮಾಡ್ತಾ ಇರೋದು ಶೂನ್ಯ.
ಇನ್ನು ಭರತ್ ಗೌಡ ಸರ್, ಇವರು ನೀತಿ ನಿಯಮಗಳನ್ನ ಮಾಡಿ ಒಂದಷ್ಟು ರೂಲ್ಸ್ ಗಳನ್ನ ಮಾಡಿ BPL card ಗಳನ್ನ ಅಥವಾ ರೇಷನ್ ಕಾರ್ಡ್ ಗಳನ್ನ ಕೊಡೋರು. ಹಂಗಿದ್ರು ಕೂಡ ಇಷ್ಟೊಂದೆಲ್ಲ ಹೇಗೆ ಆಯ್ತು ಅಂತ, ಯಾಕೆ ನಿಯಮಗಳು ಹೆಂಗಿದ್ರು ನೀವು ಕೊಟ್ಟೆ ಕೊಡ್ತೀರಾ ಸುಖ ಸುಮ್ಮನೆ, ಯಾವುದೇ ರೀತಿಯಾದಂತಹ ಡಾಕ್ಯುಮೆಂಟ್ಸ್ ಅನ್ನ ನೋಡೋದಿಲ್ಲ. ಯಾಕಂದ್ರೆ 80% ನೀವು ಕರ್ನಾಟಕದಲ್ಲಿ BPL card ಅನ್ನ ಕೊಟ್ಟಿದ್ದೀರಾ ಅಂತ ಹೇಳಿದ್ಮೇಲೆ ನೀವು ಯಾವುದೇ ರೀತಿಯಾದಂತಹ ಡಾಕ್ಯುಮೆಂಟ್ ಅನ್ನ ನೋಡಿದ್ದಾರೆ ಅನ್ಸುತ್ತಾ ನಿಮ್ಗೆ? ಕೂಲಂಕುಷವಾಗಿ ಅದನ್ನ ನೋಡಿ ಇಲ್ಲಪ್ಪ ಇವರು ಬಡತನ ರೇಖೆಯಿಂದ ಕೆಳಗಿದ್ದಾರೆ ಮೇಲಿದ್ದಾರೆ ಅನ್ನೋದನ್ನ ಪರಿಶೀಲನೆ ಮಾಡಿ ಕೊಟ್ಟಿದ್ದಾರೆ ಅನ್ಸುತ್ತಾ ಸರ್ ನಿಮಗೆ?
ಖಂಡಿತವಾಗ್ಲೂ ಇಲ್ಲ. ಯಾಕಂದ್ರೆ ನೀವೇ ಹೇಳ್ದಂಗೆ ಈಗ ಆಲ್ರೆಡಿ ಅವರೇ ಹೇಳಿರುವ ಪ್ರಕಾರ 80% BPL card ಇದೆ ಅಂತಂದ್ಮೇಲೆ ಇವರು ಘಂಟಾಘೋಷವಾಗಿ ಹೇಳ್ತಾ ಇದ್ದಾರೆ, ಇಡೀ ರಾಜ್ಯದಲ್ಲಿ 80%ಗಿಂತ ಶೇಕಡ ಏನ್ ಜನ ಇದ್ದಾರೆ ಅವರೆಲ್ಲರೂ ಬಡತನ ರೇಖೆಗಿಂತ ಕಡಿಮೆ ಇದ್ದಾರೆ, ಅವರೆಲ್ಲರೂ ಬಡವರು ಅಂತ. ಮತ್ತೆ ಇಷ್ಟು ವರ್ಷಗಳ ಸರ್ಕಾರಗಳನ್ನ ನಡೆಸ್ಕೊಂಡಂತ ಇವರು ಯಾವ ಕಾರ್ಯಕ್ರಮಗಳನ್ನ ನಡೆಸಿ ಇವರನ್ನೆಲ್ಲ ಬಡತನ ರೇಖೆಗಿಂತ ಮೇಲೆ ಎತ್ತಿದ್ರು ಅಂತ ಇವರು ಒಂದ್ಸಲ ಪ್ರಶ್ನೆ ಮಾಡ್ಕೊಬೇಕಾಗ್ತದೆ. ನೋಡಿ, ಈಗಾಗ್ಲೇ ಅನೇಕ ಕಾರ್ಯಕ್ರಮಗಳನ್ನ ಮಾಡಿದೀವಿ, ಸಾವಿರಾರು ಕೋಟಿ ವ್ಯಯ ಮಾಡ್ತಾ ಇದ್ದೀವಿ ಬಡತನ ನಿರ್ಮೂಲನೆಗೋಸ್ಕರ, ಉದ್ಯೋಗ ಸೃಷ್ಟಿಗೋಸ್ಕರ ಅಂತೆಲ್ಲ ಹೇಳ್ಕೊಂಡು ಇವ್ರಿಗೆ ನಾಚಿಕೆ ಆಗ್ಬೇಕು. 80% ಕೊಡ್ತಾ ಇದಾರಂದ್ರೆ ಇದು ವೈಜ್ಞಾನಿಕವನ? ಈಗ ಇವರೇ ಒಪ್ಕೊಂಡಂಗಾಯ್ತಲ್ಲ, 80% ಇನ್ನೂ ಬಡವರಿದ್ದಾರೆ ಅಂತ ಒಪ್ಕೊಂಡಂಗಾಯ್ತು ಇವರು.
ಹೌದು.
80% ಬಡವ್ರನ್ನ ಇನ್ನೂ ಇಟ್ಕೊಂಡಿದೀವಿ ಅಂತ ಇವರು ಘಂಟಾಘೋಷವಾಗಿ ಹೇಳ್ಕೊತಾರೆ. ನಮ್ಮ ಇವ್ರಿಗೆ ಒಂದು ಚೂರು ಏನ್ ಅನ್ಬೋದು, ಇವ್ರಿಗೆ ಒಂದು ಚೂರು ಅಸಡ್ಡೆ ಕೂಡ ಅನ್ಸೋದಿಲ್ವಾ, ಇವ್ರ ಬಗ್ಗೆ ಅಸಹ್ಯ ಅನ್ಸ್ಕೊಳ್ಳಲ್ವಾ ಅಂತ ಅನ್ಸ್ತಾ ಇದೆ.
ಹೌದು.
ಒಂದು ದಾಖಲೆಯನ್ನು ಕೊಡೋಕ್ ಮೊದಲು ಇವರು ಅವರ ಕಾರ್ಯಕ್ರಮಗಳ ಬಗ್ಗೆ, ಅನುಷ್ಠಾನಗಳ ಬಗ್ಗೆ ಏನದು ಹೇಳಿದ್ರಲ್ಲ, ಗರೀಬಿ ಹಟಾವೋ ಅಂತ 70ರ ದಶಕದಿಂದನೂ ಹೇಳ್ಕೊಂಡ್ ಬರ್ತಾ ಇದಾರೆ. 1970ರಿಂದನೂ ಹೇಳ್ಕೊಂಡ್ ಬಂದು ಗರೀಬಿ ಹಟಾವೋ ಅಂತ. ಅಂದ್ರೆ ಅವತ್ತಿಂದ ಇವತ್ತರೆಗೂ ಕಾರ್ಯಕ್ರಮಗಳು ಯಾವುದನ್ನು ಫಲ ಕೊಟ್ಟಿಲ್ಲ ಅಂತ ಆಯ್ತಾ? ಅಲ್ಲ, ಇವರು ಇವರನ್ನೇ ಒಂಥರ ಮಿರರ್ಗೆ ಇಟ್ಕೊಂಡು ನಾವೇನು ಮಾಡ್ಲಿಲ್ಲ, ಕಾರ್ಯಕ್ರಮಗಳು ಬಡತನ ನಿರ್ಮೂಲನೆ ಮಾಡ್ಲಿಲ್ಲ ಅನ್ನೋ ಮಟ್ಟಕ್ಕೆ ಇವರು ಒಂದು ದಾಖಲೆ ಕೊಡ್ತಾರೆ ಅಂದ್ರೆ ಇದು ಎಷ್ಟು ಅಸಹ್ಯಕರ ಮತ್ತೆ ಯಾವ ರೀತಿ ಸಿಸ್ಟಮ್ ವರ್ಕ್ ಆಗ್ತಾ ಇದೆ ಅನ್ನೋದು ಒಂದು ಸಲ ಎಲ್ಲರೂ ಪ್ರಶ್ನೆ ಮಾಡ್ಕೊಬೇಕಾಗ್ತದೆ.
ಹೌದು.
ಇದೊಂದು ಏನು ಕಣ್ಣೊರ್ಸೋ ತಂತ್ರ ಅಷ್ಟೇ. ಇದಕ್ಕೊಂದು ಆಯೋಗ, ಇದಕ್ಕೊಂದಷ್ಟು ತಂಡ, ಅದಕ್ಕೊಂದಷ್ಟು ಖರ್ಚು, ಅದಕ್ಕೊಂದಷ್ಟು ದುಡ್ಡು ಮೀಸಲು, ಬರೀ ದುಡ್ಡು ತಿನ್ನುವಂತ ಒಂದು ಸ್ಕೀಮ್ ಆಗಿರ್ಬೋದು ಅಷ್ಟೇ. ಇದು ಒಂದೇನು ಸರ್ವೆ ಮಾಡೋ ನೆಪದಲ್ಲಿ ಇದ್ರನ್ನ 80% ಏನಿದೆ ಅದಕ್ಕೊಂದು ಸರ್ವೆ ಮಾಡ್ತೀವಿ, ಅದಕ್ಕೊಂದು ಮೀಟಿಂಗ್ ಮಾಡ್ತೀವಿ, ಅದರಲ್ಲಿ ಮತ್ತೆ ಒಂದಷ್ಟು ಜನ ತೆಗೆದಾಕ್ತೀವಿ ಅನ್ನೋ ಹೇಳೋದಕ್ಕೆ ಒಂದು ತಂಡ ಮಾಡಿ ಅದ್ರಲ್ಲಿ ಒಂದಷ್ಟು ದುಡ್ಡು ಹೊಡಿಬೋದು. ಅದೊಂದು ತಂತ್ರಗಾರಿಕೆ ಮಾಡ್ಕೊಂಡು ಅದ್ರಲ್ಲಿ ಒಂದ್ ಸ್ವಲ್ಪ ದುಡ್ಡು ತಿನ್ಬೋದು ಅಷ್ಟೇ ಬಿಟ್ರೆ ಇದರಿಂದ ಅವ್ರು ಹೇಳ್ದಂಗೆ, ವೆಂಕಟರಮಣಪ್ಪನವ್ರು ಹೇಳ್ದಂಗೆ ಇದರಿಂದ ಯಾವುದು ಫಲ ಸಿಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಬಡವನು ಇವತ್ತು ಬಡವನಾಗೆ ಉಳಿತಾ ಇದ್ದಾನೆ. ಎಷ್ಟೋ ಜನ ನಾನು ಈಗಾಗ್ಲೇ ಹೇಳ್ದಂಗೆ ಯಾರಿಗೆ ಅವಶ್ಯಕತೆ ಇದೆಯೋ, ಯಾರು ನಿಜವಾಗ್ಲೂ ಬಡವರಿದಾರೋ ಅವ್ರ ಹತ್ರ ಇವತ್ತಿಗೂ ಬಡತನ ರೇಖೆಗಿಂತ ಕಡಿಮೆ ಇರುವಂತ BPL card ಇಲ್ಲ.
ಹ್ಮ್
ಯಾಕಂದ್ರೆ ಅನೇಕ ಆಸ್ಪತ್ರೆಗಳಲ್ಲಿ ಇವತ್ತು ಅವರು ಅಲಿತಾ ಇದ್ದಾರೆ. ಮತ್ತೆ ಅವ್ರಿಗೆ ಇನ್ನೂ ಒಂದು ಇದ್ರ ಜೊತೆಲಿ ನಾನು ನಿಮ್ಮ ಚಾನೆಲ್ಗೆ ಗಮನ ತರ್ತೀನಿ. ಏನು ನಮ್ಮ ವಿಕಲಚೇತನರ ಪೆನ್ಷನ್ನು ಮತ್ತೆ ವಿಧವೆಯರ ಪೆನ್ಷನ್ ಇದೆ, ಇದು ಕೂಡ ಬಹಳಷ್ಟು ಕಡೆ 7 ತಿಂಗಳಿಂದ ಯಾರಿಗೂ ಬರ್ದೆ ಅದೇನೋ NPCI ಮಾಡ್ಕೊ ಬನ್ನಿ, ಮತ್ತೆ ಅಪ್ಡೇಟ್ ಮಾಡಿ, ಬರೀ ಈ ರೀತಿಯ ಕಾರಣಗಳನ್ನ ಕೊಟ್ಕೊಂಡು 7 ತಿಂಗಳಿಂದ ಬಹಳಷ್ಟು ಜನರಿಗೆ, ನಿನ್ನೆ ಕೂಡ ಬಹಳಷ್ಟು ಜನ ನಮ್ಮ ಮನೆ ಹತ್ರ ಬಂದಿದ್ರು.
ಹ್ಮ್ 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 ಹ್ಮ್
ಎಷ್ಟೋ ಜನಕ್ಕೆ ಇವಾಗ್ಲೂ ಏನು ವಿಕಲಚೇತನ ಪೆನ್ಷನ್ ಮತ್ತೆ ವಿಧವಾ ಪೆನ್ಷನ್ಗಳು ಮತ್ತೆ ವೃದ್ಧಾಪ್ಯ ಪೆನ್ಷನ್ ಬರ್ತಾ ಇಲ್ಲ.
ಹ್ಮ್.
ಅಂದ್ರೆ ಇದೆಲ್ಲ 7 ತಿಂಗಳಿಂದ ಈ ದುಡ್ಡು ಎಲ್ಲಿಗೆ ಹೋಯ್ತು?
ಹೌದು, ಎಲ್ಲಿ ಹೋಯ್ತು?
NPCI ಏನಕ್ಕೆ ಬೇಕು? NPCI ಮಾಡೋದ್ರಿಂದ ಏನಾಗುತ್ತೆ? NPCI ಮಾಡೋದ್ರಿಂದ ಅವ್ರ ಅಕೌಂಟ್ ಓಪನ್ ಆಗ್ತದೆ, ಯಾರು ಬೇಕಾದ್ರೂ ಲಾಗಿನ್ ಆಗ್ಬೋದು.
ಹ್ಮ್
ಇದೆಲ್ಲ ಏನಕ್ಕೆ ಮಾಡ್ತಾ ಇದ್ದಾರೆ? ಕೆಲಸಕ್ಕೆ ಬರ್ದಿದ್ದು ಸುಮ್ಮನೆ ಉಗ್ರಲ್ಲಿ ಹೋಗೋದನ್ನ ಕೊಡ್ಲಿ ತಗೊಂಡು ಕೊಚ್ತಾರಲ್ಲ, ಆ ರೀತಿ ಈ ಸರ್ಕಾರಗಳೆಲ್ಲ ಹೊಸ ಹೊಸ ನೀತಿ ರೀತಿಗಳನ್ನ ತಂದ್ಕೊಂಡು ಜನರ ಬದುಕನ್ನ ಹಸನು ಮಾಡೋದಕ್ಕೆ ಬಿಟ್ಟು ಜನರ ಬದುಕನ್ನ ಸಂಕಷ್ಟಕ್ಕೆ ಸಿಲುಕಿಸುವಂತ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದಾವೆ.
ಹ್ಮ್ ಹ್ಮ್. ಎಸ್, ಇನ್ನು ಮಹೇಶ್ ರೆಡ್ಡಿ ಸರ್, ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಈಗ ಏನಾದ್ರೂ ರದ್ದು ಮಾಡೋದಕ್ಕೆ ಹೊರಟಂತ ಸಂದರ್ಭದಲ್ಲಿ ಈಗಾಗಲೇ ಹೇಳೋದು ಒಂದಷ್ಟು ಜನರನ್ನ ರದ್ದು ಮಾಡೋದಕ್ಕೆ ಸರ್ವೆ ಮಾಡೋದಕ್ಕೆ ಕಳಿಸ್ತಾರೆ. ಆಗ ಏನು ಮತ್ತೆ ಇಲ್ಲಿ ಅಕ್ರಮ ಆಗೋದಿಲ್ವಾ? ನಿಯತ್ತಾಗಿ ಇಲ್ಲಿ ಕಾರ್ಡ್ಗಳನ್ನ ಏನು ಅನರ್ಹ ಕಾರ್ಡ್ಗಳಿದೆ ಇದನ್ನ ನಿಜವಾಗ್ಲೂ ಕ್ಯಾನ್ಸಲ್ ಮಾಡ್ತಾರ? ನಿಯತ್ತಾಗಿ ಈಗ್ಲಾದ್ರೂ ಕೆಲಸ ಮಾಡ್ತಾರೆ. ಯಾಕಂದ್ರೆ ಮುಂಚೆನೆ ಕೆಲಸ ಮಾಡಿದ್ರೆ ಈ ರೀತಿಯಾದಂತ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಮತ್ತೆ ಹೋಗ್ಬಿಟ್ಟು ಸರ್ವೆ ಮಾಡಿ ಯಾರ್ಯಾರೆಲ್ಲ ಅನರ್ಹರಿದ್ದಾರೆ ಅವರ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡುವಂತಹ ಕೆಲಸಗಳು ಮೊದ್ಲೇ ಮಾಡಿದ್ರೆ ಆಗ್ತಿರ್ಲಿಲ್ಲ ಅಲ್ವಾ?
ಮೇಡಮ್, ಈಗ ನೀವ್ ಹೇಳ್ತಾ ಇದ್ದೀರಲ್ಲ, ಇದನ್ನ ಮಾಡೋದಕ್ಕೆ ಇಚ್ಛಾಶಕ್ತಿ ಯಾರಿಗಿದೆ ಮೇಡಮ್? ಈಗ ಅಲ್ಲಿಂದ ನೀವು ಬೆಂಗಳೂರು ಇರುವ ಕಾಟಾಚಾರಕ್ಕೆ ಹಾಕಿದ್ದಾರೆ, ಕೆಳಗಡೆ ಬಂದಿದ ತಕ್ಷಣ ಇಲ್ಲಿರೋ MLA recommend ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಮಹೇಶ್ ರೆಡ್ಡಿಗೆ ಕಾರ್ಡ್ ಕೊಡ್ರಿ ಅಂತ ಅಲ್ಲಿರೋ ಫುಡ್ ಆಫೀಸರ್ಗೆ ನನ್ನ ಹೆಸರು ರೆಕಮೆಂಡ್ ಮಾಡ್ತಾರೆ.
ಹ್ಮ್
ಅವರು ಕೆಳಗಡೆ ಇದ್ದಾರೆ ಅಂತ ಅವ್ರು ಕಾರ್ಡ್ ಮಾಡೇ ಮಾಡ್ತಾರೆ. ಒಂದಾಯ್ತು.
ಹ್ಮ್
ಸೆಕೆಂಡ್ ಮೇಡಮ್, ಈಗ ನಾನು ಒಂದು ಕ್ವಶನ್ ನಿಮ್ಗೆ ಕೇಳ್ತೀನಿ.
ಹ್ಮ್.
ಆಧಾರ್ ಕಾರ್ಡ್ ಅನ್ನೋದು ಏನಕ್ಕೆ ಮೇಡಮ್ ಮಾಡಿದ್ದು?
ನಮಗೆ ಭಾರತೀಯ ನಾಗರಿಕತ್ವ ಇದೆ ಅನ್ನೋದಕ್ಕೆ.
ಮತ್ತೆ ಎಲ್ಲಾ ಸೌಲಭ್ಯಗಳನ್ನು ಆಧಾರ್ ಕಾರ್ಡ್ ಒಳಗಡೆ ತಂದ್ರೆ ಇವನ್ ಎಷ್ಟು ಬೆಲೆ, ಎಷ್ಟಿಗಿದಾನೆ, ಎಷ್ಟು ಟ್ಯಾಕ್ಸ್ ಕಟ್ತಾನೆ, ಎಷ್ಟು ಒಂದು
ಹೌದು ಹೌದು.
4 ಕಾರ್ಯಕ್ರಮದ ವಿವರ: ನಂಜನಗೂಡಿನ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವಾಲಯದ 2024ನೇ ಸಾಲಿನ ಶ್ರೀ ಗಿರಿಜಾ ಕಲ್ಯಾಣ ಮಹೋತ್ಸವ ದಿನಾಂಕ 9/7/2024ರಿಂದ 16/7/2024ರವರೆಗೆ ಜರುಗಲಿದೆ. ದಿನಾಂಕ 10/7/2024ರ ಸಂಜೆ 7:15ರಿಂದ 7:45ರವರೆಗೆ ಕಾಶಿ ಯಾತ್ರೆ ಮತ್ತು ದಾರಾ ಮಹೋತ್ಸವ. ದಿನಾಂಕ 14ರಿಂದ 16ರವರೆಗೆ ಸಂಜೆ 7 ಗಂಟೆಗೆ ಕಪಿಲಾ ನದಿ ತೀರದಲ್ಲಿ ತೆಪ್ಪೋತ್ಸವ ನಡೆಯಲಿದೆ. ಗಿರಿಜಾ ಕಲ್ಯಾಣ ಮಹೋತ್ಸವಕ್ಕೆ ತಾವುಗಳು ಕುಟುಂಬ ಸಮೇತರಾಗಿ ಆಗಮಿಸಿ ಶ್ರೀಕಂಠೇಶ್ವರ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕೆಂದು ದೇವಾಲಯದ ಆಡಳಿತ ಮಂಡಳಿ ತಿಳಿಸಿದೆ. ಸ್ವಾಗತ ಕೋರುವವರು ಶ್ರೀಕಂಠೇಶ್ವರ ಸ್ವಾಮಿ ದೇವಾಲಯ ಆಡಳಿತ ವರ್ಗ. ಸರ್ವರಿಗೂ ಆದರದ ಸುಸ್ವಾಗತ.